ಯಾವ ಯಾವ ಸಮಯದಲ್ಲಿ ಸಂದರ್ಭದಲ್ಲದಲ್ಲಿ ಸಮಾಜ ಮುಂದಾಗಿದೆ ಪ್ರತಿ ಸಮಯದಲ್ಲಿ ನೋಡ್ರಿ ಅಹಿಂಸಾದ ಅರ್ಥ ಕಾಯರ್ಥ ಅಲ್ಲ ಅಹಿಂಸಾದ ಅರ್ಥ ನಪುಶಕ್ತ ಅಲ್ಲ ಅಹಿಂಸಾದ ಅರ್ಥ ಮನೆಯಾಗಿ ಮುಚ್ಚಿಕೊಂಡು ಅಂತ ಅಲ್ಲ ಯಾವ ಸಮಯ ನಮ್ಮ ಕುತ್ತಿಗೆ ತ ನೀರು ಬರ್ತಾವೋ ಅಥವಾ ಸಹನ ಮಾಡುತ್ತಾವೋ ಆಮೇಲೆ ಸಿಡಿದು ನಿಲ್ತಾರೆ ಜೈನ್ ಸಮಾಜ ಟ್ಯಾಕ್ಸ್ ತುಂಬವರು ಜೈನರ ಸಾಮ್ಯ ಹಿನ್ನತ ಯಾವ ಕೇಸಾದಲೆ ದೇಶ ಹಾನಿ ಆಗಬಾರದಂಥ ನಡ್ಕು ಅಂತಾರ ಹಾಗೂ ಸಮಾಜ ದೇಶ ಸಂಪೂಜಿಕಾಂ ಪ್ರತಿಪಾಲಕಾನಂ ಯಥೇಂದ್ರ ಸಾಮಾನ್ಯ ತಪೋಧನಾಂ ದೇಶ ರಾಷ್ಟ್ರಶ ಪುರಶ್ಯ ರಾಜ್ಯ ಕರೋತಿ ಶಾಂತಿಂ ಭಗವಾನ್ ಜಯೇಂದ್ರ ದೇಶ ರಾಷ್ಟ್ರ ಸಮಾಜ ಪ್ರಜಾವ್ರಿಗೆ ಶಾಂತಿ ಆಗಲಿ ಸಮಾಜ ಅಭಿವೃದ್ಧಿ ಆಗಲಿ ಆ ಜಗತ್ನ್ಯಾಗ ಅನೇಕ ಪ್ರಕಾರ ಅಭಿವೃದ್ಧಿ ಅಂತ ಹಾರೇ ಕೇಳಿದ ಅವರ ಜೈನ್ ಸಮಾಜ ಪ್ರಮುಖ ಬೇಡಿಕೆಗಳು ಯಾವತ್ತ ಪ್ರಮುಖ ಬೇಡಿಕೆ ನಮಗೂ ನಿಗಮ ಮಂಡಲ ಆಗಬೇಕು ಎರಡನೇ ಬೇಡಿಕೆ ಇದ್ದಂಥ ಜೈನ ಹುಡುಗರಿಗೆ ಸ್ಕಾಲರ್ಶಿಪ್ ಕಠಿತ ಆಗಿದೆ ಈ ಬಜೆಟ್ನಲ್ಲಿ ಅದ ಮೊದಲೇ ಹಂಗಿತ್ತ ಅದ ರೀತಿಯಲ್ಲಿ ಆಗಬೇಕು ಮೂರನೇ ಬೇಡಿಕೆ ಹಜ್ಗೆ ಆಗ ಹತ್ರ ರೊಕ್ಕ ಕೊಡ್ತಾರ ಹಾಗೆ ನಮ್ಮ ಗರೀಬ್ ಬಡವ ಶ್ರೀಮಂತಗೆ ಬೇಡ ಬಡವ ಅತಿ ಕಡಿ ಕಡು ಬಡವರಿಗೆ ಶಿಖರದಿ ಯಾತ್ರ ಆಗಬೇಕು ಅದರ ರೀತಿಯಲ್ಲಿ ಜನಗಣ್ಣ ಏನು ಕೊಟ್ಟಿದಾರಲ್ಲ ಈ ಜನಕಲ್ಲ ಪೂರ್ಣ ಸಂಪೂರ್ಣ ಬೋಕಸ್ ಇದೆ ಅದೇನು ಇದು ಇದೇನು ಯಾರು ಕೊಟ್ಟಿದ್ದಾರೋ ಈಗ ಯಾವ ಯಾವ ಮಾಡಿದನೋ ಗೊತ್ತಿಲ್ಲ ಸರ್ಕಾರ ಹೆಂಗೆ ವೈಜ್ಞಾನಿಕ ಅಂತೇಳಿ ನಮ್ಗೆ ಘೋಷಣೆ ಮಾಡ್ತಾ ಇತ್ತು ಗೊತ್ತಿಲ್ಲ ಏನು ಜನಗಣ್ಣ ಐತಲ್ಲ ಸಂಪೂರ್ಣವಾಗಿ ಬೋಕಸ್ ಜನಗಣ್ಣ ಇದೆ ಆ ಜನಗಣ್ಣ ಪ್ರವೃತ್ತಿ ಆಗ್ಬೇಕಾ ಪುನಃ ಜನಗನ್ನ ಆಗಬೇಕಾ ಪುನಃ ಜನಗನ್ನ ಆಗಿ ಜಾತಿವಾರ್ಗ ಜನಗನ್ನಾಗಿ ನಮ್ಮ ಅವ್ರು ಹೇಳ್ತಾರು ಒಂದೂರ ಅರವತ್ತು ಒಂದು ಲಕ್ಷ ಅರವತ್ತೈದು ಸರ್ ಇದೆ ನಮ್ಮ ಪ್ರಕಾರ ಇಪ್ಪತ್ತು ಲಕ್ಷ ಜನಸಂಖ್ಯೆ ಇದೆ ವಿಧಾನಸಭಾದಾಗ ಅಲ್ಪಸಂಖ್ಯಾತ ಮಿನಿಸ್ಟರ್ ಇಪ್ಪತ್ತು ಲಕ್ಷ ಅಂತ ಒಪ್ಪ ಒಂದು ಹದಿನೈದು ದಿವ್ಸ ನಂತರ ಒಂದೂರು ಲಕ್ಷ ಅಂತ ಇದ್ದರು ಈ ತರ್ ಅವಿಜ್ಞಾನಿಕ್ ಜನಗಣ ಇದೆ ಅದನ್ನ ನವಾಗಿ ಜನಗಣ ಮಾಡ್ತಾ ಇದ್ದಾವೆ ಓದು ಗೌರ್ಮೆಂಟ್ ಕೊಡ್ತೇವೆ ಕಾಂಗ್ರೆಸ್ ಕೊಟ್ಟಿದ್ದಾರೆ ಅದು ಮಾತ ಯಾಕಂದ್ರೆ ನಮ್ಮದು ಮತ್ತು ಕಾಂಗ್ರೆಸ್ ತನಿನ್ಯ ಸಂಬಂಧ ಯಾಕಂದ್ರೆ ನಮ್ಮ ಕಾಂಗ್ರೆಸ್ ಯಾಳಿಕೆ ಇಂದಿರಾ ಗಾಂಧಿ ಇದ್ರು ಆಳ್ಕಿದ್ದಂಥ ಗೋಮಟೇಶ್ವರದ ಅಭಿವೃದ್ಧಿ ಸಂಪೂರ್ಣ ಅಭಿವೃದ್ಧಿ ಆ ಸಮಯದಲ್ಲಿ ಆಗಿದೆ ರಾಜೀವ್ ಗಾಂಧಿ ತನಕ ನಮ್ಮ ಅಭಿವೃದ್ಧಿ ಸಾಕಷ್ಟು ಆಗಿದೆ ಜೈನ್ ಸಮಾಜ ನಾವು ಕೈ ಕೊಟ್ಟಾಗ ಈ ಕಾಂಗ್ರೆಸ್ ನಮ್ಮ ಕೈ ಕೊಡ್ತಾ ಇದೆ ಸಮುದಾಯ ಹೌದು ಸಂಪೂರ್ಣವಾಗಿ ಅನ್ಯಾಯ ಆಗ್ತಾ ಇದೆ ನಿರ್ಲಕ್ಷ್ಯ ಆಗ್ತಾ ಇದೆ ಬಾಕಿ ಇದ್ದಂಥ ಸಾಕಷ್ಟು ಬೇಡಿಕೆಗಳು ಅವರು ಯಾವ ಪ್ರಕಾರ ದಾದ ಮಾಡ್ತಾ ಇಲ್ಲ ಮುಖ್ಯಮಂತ್ರಿಗಳಿಗೆ ಸಾಕಷ್ಟು ಸಭೆ ಮನವಿ ಮಾಡಿದವು ಏನು ಸಮಾಜ ಮೂಲಕ ರಾಜ್ಯಪೂರ್ವಕ ರಾಜ್ಯಪಾಲ ಅವ್ರಿಗೆ ಮನವಿ ಮಾಡ್ತಾ ಇದ್ದವು ನಾವು ಎಷ್ಟು ನಮ್ಗೆ ಏನು ಮೇನ್ ಬೇಡಿಕೆ ಇದೆ ಆದ್ರೂ ಲಕ್ಷ ಕೊಡ್ತಾ ಇಲ್ಲ ಎರಡು ಎರಡೇನು ಮೂರು ಬೇಡಿಕೆ ಅವ್ರು ಕೊಟ್ಟಿದ್ದಾರೆ ನಾನು ಏಳೆಂಟು ಬೇಡಿಕೆ ಇದ್ದು ಅದ್ರ ಮೂರು ಬೇಡಿಕೆ ಅವರು ಒಪ್ಕೊಂಡಿದ್ದಾರೆ ಕೊಟ್ಟಿದ್ದಾರೆ ಅವ್ರು ಬಾಕಿ ಬೇಡಿಕೆ ಹಂಗ ಪೆಂಡಿಂಗ್ ಇದೆ ನಿಗಮ ಮಂಡಲ ಸುದ್ದ ಈಗ ಮಾಡ್ತಾನೋ ಆಗ ಮಾಡ್ತಾನೋ ಈಗ ಮಾಡ್ತಾನೋ ಆಗ ಮಾಡ್ತಾನೋ ಮಾತ್ರ ಮಾತ್ರ ಹರಣ ಮಾಡ್ತಾ ಹೊರತುಪಡಿಸ್ರಿ ವಿಧಿ ರೂಪವಾಗಿ ತರ್ತಾ ಇಲ್ಲ ರಾಜ್ಯಪಾಲ ಹೌದು ನೋಡ್ರಿ ಈಗ ನಾನು ಎಂಟನೇ ತಾರೀಕು ಕೊನೆಯ ಮನವಿ ಕೊಡ್ತಾನು ಕೊನೆ ಮನವಿ ಕೊಟ್ಟ ನಂತರ ಸರ್ಕಾರ ನನ್ನ ವಾತಿಗೆ ಸ್ಪಂದನ ಕೊಡಲಾದರೆ ಮುಂದಿನ ನಿರ್ಣಯ ಎಂಟನೇ ತಾರೀಕಿನ ಕೊಡ್ತೀನಿ ಜನ ಒಂದು ಸುಮಾರು ಒಂದು ಐವತ್ತು ಸಾವಿರಕ್ಕೊಂದು ಲಕ್ಷ ಜನ ಸಾಧ್ಯ ಸಾಧ್ಯತೆ ನಿನ್ನಿಂದ ನೋಂದಣಿ ಪ್ರಕಾರ ನೋಂದಣಿ ಮಾಡ್ತಾ ಇದ್ದಾವೆ ಯಾವ ಊರದ ಎಷ್ಟು ನಿನ್ನೆ ಆ ನೋಂದಣಿ ಪ್ರಕಾರ ಒಂದು ಲಕ್ಷ ಜನ ಐವತ್ತು ಸಾವಿರ ಜನ ಸಂಕಲ್ಪ ಬದ್ಧತೆ ಓಕೆ ಥ್ಯಾಂಕ್ ಯು